ಗಬ್ಬೆದ್ದು ನಾರ್ತಾ ಇದೆ ಸಿಲಿಕಾನ್ ಸಿಟಿ. ಹಬ್ಬದ ಎಫೆಕ್ಟ್ನಿಂದ ಗಬ್ಬೆದ್ದು ಕೆ ಆರ್ ಮಾರ್ಕೆಟ್ ನಾರ್ತಾ ಇದೆ. ಕಸದ ರಾಶಿಯಿಂದ ರಾಜಧಾನಿ ಬೆಂಗಳೂರು ತುಂಬಿ ತುಳುಕ್ತಾ ಇದೆ. ಗಬ್ಬೆದ್ದು ನಾರ್ತಾ ಇದೆ ಸಿಲಿಕಾನ್ ಸಿಟಿ. ಹಬ್ಬದ ಹಿನ್ನೆಲೆಯಲ್ಲಿ ಇನ್ನೂ ಕೂಡ ಕಸವನ್ನ ತೆಗೆದಿಲ್ಲ. ಸೊ ಹಾಗಾಗಿ ಇದೀಗ ಮಾರ್ಕೆಟ್ನಲ್ಲಿ ಎಲ್ಲಿ ನೋಡಿದ್ರು ಕಸದ ರಾಶಿ ಕಾಣ ಸಿಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಕಸದ ರಾಶಿಯಿಂದ ಯಾವ ರೀತಿಯಾಗಿ ಮಾರ್ಕೆಟ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ರಜೆ ಹಿನ್ನೆಲೆ ಕಸವನ್ನ ವಿಲೇವಾರಿ ಮಾಡಿಲ್ಲ ಸಿಬ್ಬಂದಿಗಳು. ನಗರದ ಎಲ್ಲೆಡೆ ಕಸವನ್ನ ತೆಗೆಯದ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಮಾರ್ಕೆಟ್ನಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನೋದರ ಕುರಿತು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ಚರಣ್, ನಮ್ಮ ಪ್ರತಿನಿಧಿ. ನೋಡ್ತಾ ಹೋಗೋಣ.
ಜಿಬಿಎ ಅಧಿಕಾರಿಗಳ ಹಾಗೆ ವ್ಯಾಪಾರಿಗಳ ನಿರ್ಲಕ್ಷ್ಯಕ್ಕೆ ಪೌರ ಕಾರ್ಮಿಕರು ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಸ್ವಚ್ಛ ಸಿಲಿಕಾನ್ ಸಿಟಿ ಆಗಬೇಕಾಗಿರುವಂತಹ ಸಿಟಿ ಈಗ ಗಬ್ಬೆದ್ದು ನಾಡ್ತಾ ಇದೆ. ಏನು ವಿಜಯದಶಮಿ, ಅದರ ಜೊತೆ ಜೊತೆಗೆ ಏನು ಆಯುಧ ಪೂಜೆ ಇತ್ತು. ಈ ಹಿನ್ನೆಲೆಯಲ್ಲಿ ವ್ಯಾಪಾರ ವಹಿವಾಟುಗಳು ಭಾರಿ ವೇಗವಾಗಿ ಸಾಗಿತ್ತು. ಅದರ ಜೊತೆ ಜೊತೆಗೆ ಅದ್ಭುತವಾದಂತಹ ವ್ಯಾಪಾರಗಳು ಕೂಡ ಸಾಗಿ ಬಂದಿತ್ತು. ಆ ಒಂದು ಸಂದರ್ಭದಲ್ಲಿ ಜನಜಂಗುಳಿಯಿಂದಾಗಿ ಕೆ ಆರ್ ಮಾರ್ಕೆಟ್ ತುಂಬಿ ತುಳುಕಿತ್ತು. ಆದ್ರೆ ಸದ್ಯ ಈಗ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಇದು ನಗರದ ಹೃದಯ ಭಾಗದಲ್ಲಿರುವಂತಹ ಕೆ ಆರ್ ಮಾರ್ಕೆಟ್. ಆದ್ರೆ ಯಾವುದೋ ಡಂಪ್ ಯಾರ್ಡ್ಗಿಂತಲೂ ಕಡೆಯಾದಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂತದ್ದು. ಏನು ವ್ಯಾಪಾರಿಗಳು ವ್ಯಾಪಾರವನ್ನ ಮಾಡ್ತಾರೆ, ಅದಾದ ಬಳಿಕ ಅದೇ ರೀತಿಯಾಗಿ ಉಳಿದಂತಹ ಕಳೆಬರಗಳನ್ನ ಅಲ್ಲೇ ಬಿಟ್ಟು ಹೋಗಿರುವಂತದ್ದು. ಇದರಿಂದಾಗಿ ಒಂದಿಷ್ಟು ಸ್ವಚ್ಛತೆ ಏನಿದೆ ಸಂಪೂರ್ಣವಾಗಿ ಕಣ್ಮರೆ ಆಗಿದೆ. I love Bengaluru ಅಂತ ಬರೆದಿರುವಂತಹ ಜಾಗದಲ್ಲೇ ಆ ಬೆಂಗಳೂರನ್ನ ಪ್ರೀತಿಸುವವರೆಗೂ ದ್ವೇಷಿಸುವ ರೀತಿ ಮಾಡ್ತಾ ಇದೆ ಈ ಒಂದು ಪರಿಸ್ಥಿತಿ. ಒಂದು ಕಡೆಯಲ್ಲಿ ಏನು ಪೌರ ಕಾರ್ಮಿಕರಿಗೆ ಈಗಾಗಲೇ ಸಂಬಳಗಳನ್ನ ಕೂಡ ಜಿ ಬಿ ಎ ಅಧಿಕಾರಿಗಳು ನೀಡ್ತಾ ಇಲ್ಲ. ಕಳೆದ ಮೂರು ತಿಂಗಳಿಂದಾಗಿ ಅಧಿಕಾರಿಗಳು ಯಾವುದೇ ರೀತಿಯಂತಹ ಸಂಬಳ ಕೊಡುವಂತಹ ಕೆಲಸವನ್ನ ಮಾಡಿಲ್ಲ. ಇದರಿಂದಾಗಿ ಕಳೆದ ಎರಡು ದಿವಸದಿಂದ ಕೂಡ ಸ್ವಚ್ಛತೆ ಕೆಲಸದಲ್ಲಿ ಜಿ ಏನು ಪೌರ ಕಾರ್ಮಿಕರು ತೊಡಗಿಕೊಂಡಿಲ್ಲ, ಯಾವುದೇ ರೀತಿಯಾಗಿ ಸ್ವಚ್ಛತೆ ಮಾಡುವ ಗೋಜಿಗೂ ಕೂಡ ಹೋಗಿಲ್ಲ. ಇದರಿಂದಾಗಿ ಬೆಂಗಳೂರು ಏನಿದೆ ಸಂಪೂರ್ಣವಾಗಿ ಗಬ್ಬೆದ್ದು ನಾಡ್ತಾ ಇರುವಂತದ್ದು.
ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ಬೆಂಗಳೂರು ಇದೆಯಲ್ಲ ಈ ರೀತಿ ಆಗಿದೆ, ಏನ್ ಹೇಳ್ತೀರಾ? ಇಷ್ಟು ಗಲೀಜಾಗಿದೆ, ಏನ್ ಹೇಳ್ತೀರಾ ಸರ್?
ಹಬ್ಬ ಇರೋದ್ರಿಂದ ಈ ತರ ಇರುತ್ತೆ, ಹಬ್ಬ ಇಲ್ಲ ಅಂದ್ರೆ ನಾರ್ಮಲ್ ಆಗಿರುತ್ತೆ ಅಷ್ಟೇ.
ಸರ್, ಈಗ ಒಂದಿಷ್ಟು ಕಡೆ ಪೌರ ಕಾರ್ಮಿಕರ ಸಂಬಳ ಕೊಟ್ಟಿಲ್ಲ, ಈ ರೀತಿ ಸಿಟಿ ಎದೆ ಭಾಗ ಇದು, ಆ ಈ ತರ ಆದ್ರೆ ಎಷ್ಟು ಓಡಾಡಕ್ ಹಿಂಸೆ ಆಗುತ್ತೆ
ಒಂದ್ ದಿವಸ ಎರಡು ದಿವಸ ಕಷ್ಟ ಆಗುತ್ತೆ, ಆಮೇಲೆ ನಾರ್ಮಲ್ ಆಗುತ್ತೆ ಅಷ್ಟೇ ಬ್ರೋ.
ಸರ್? ಈ ಇವಾಗ ಈ ಕರೆಂಟ್ ಪೊಸಿಷನ್ ಅಲ್ಲಿ ಎಷ್ಟು ಕಷ್ಟ ಆಗ್ತಾ ಇದೆ
ಸರ್? ನಾವು ವ್ಯಾಪಾರ ಮಾಡೋರೆ, ವ್ಯಾಪಾರ ಇಲ್ಲ ಅಂದ್ರೆ ನಮಗೂ ಏನು ಇಲ್ಲ. ಒಂದ್ ದಿವಸ ಎರಡು ದಿವಸ ಹಬ್ಬ ಅಂದ್ರೆ ಕ್ರೌಡ್ ಇರುತ್ತೆ, ಮತ್ತೆ ಸಮಯದಲ್ಲಿ ಏನು ಇರಲ್ಲ ಅಷ್ಟೇ, ನಾರ್ಮಲ್ ಆಗಿರುತ್ತೆ ಅಷ್ಟು. Thank you.
ಇದಿಷ್ಟು ವ್ಯಾಪಾರಿ ಹೇಳ್ತಾ ಇರುವಂತದ್ದು. ಹಬ್ಬದ ದಿವಸ ಈ ರೀತಿಯಾಗಿ ಸರ್ವೇ ಸಾಮಾನ್ಯವಾಗಿ ಆಗುತ್ತೆ, ಎರಡು ದಿವಸ ಆದ್ಮೇಲೆ ಸರಿ ಹೋಗ್ಬೋದು ಅಂತ ಆಗಿ. ಆದ್ರೆ ಎಲ್ಲೋ ಒಂದು ಕಡೆಯಲ್ಲಿ ಪೌರ ಕಾರ್ಮಿಕರಿಗೆ ಸರಿಯಾಗಿ ಸಂಬಳ ನೀಡ್ತಾ ಇರುವಂತದ್ದು, ಅದರ ಜೊತೆ ಜೊತೆಗೆ ಕಳೆದ ಮೂರು ತಿಂಗಳಿಂದ ಏನು ಸಂಬಳಕ್ಕಾಗಿ ಅವರು ಹೋರಾಟವನ್ನ ನಡೆಸ್ತಾ ಇದ್ದಾರೆ, ಅದಕ್ಕೆ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಕೂಡ ನೀಡ್ತಾ ಇಲ್ಲ. ಇದರಿಂದಾಗಿ ಒಂದಿಷ್ಟು ಪೌರ ಕಾರ್ಮಿಕರು ಕೆಲಸಕ್ಕೆ ಬರೋದನ್ನ ಕೂಡ ನಿಲ್ಸಿದ್ದಾರೆ. ಇದರಿಂದಾಗಿ ಸಿಲಿಕಾನ್ ಸಿಟಿ ಗಬ್ಬೆದ್ದು ನಾಡ್ತಾ ಇರುವಂತದ್ದು. ಆದಷ್ಟು ಬೇಗ ಬಿಬಿಎಂಪಿ ಅಧಿಕಾರಿಗಳೇನಿದ್ದಾರೆ ಇದ್ರ ಬಗ್ಗೆ ಗಮನ ಹರಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಬೆಂಗಳೂರು ಇನ್ನಷ್ಟು ಗಬ್ಬೆ ಇರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆಗೆ ಚರಣ್, Guarantee News, Bengaluru.